ಸಹಕಾರ ಸಂಘಗಳ ಉಪನಿಬಂಧಕರ ಕಚೇರಿ ರಿಟರ್ನಿಂಗ್ ಆಫೀಸರ್ ಮುತ್ತುರಾಜು ವಿರುದ್ಧ ಜಿಲ್ಲಾ ಜೆಡಿಎಸ್ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಉಚ್ಚ ನ್ಯಾಯಾಲಯದ ಆದೇಶ ಉಲ್ಲಂಘನೆ ಮಾಡಿದ್ದಾರೆ ಎಂದು ಆರೋಪಿಸಿ ಜೆಡಿಎಸ್ ಮುಖಂಡ ಬಿಆರ್ ರಾಮಚಂದ್ರ ಹಾಗೂ ರಘುನಂದನ್ ನೇತೃತ್ವದಲ್ಲಿ ಮಂಡ್ಯದ ಸಹಕಾರ ಸಂಘಗಳ ಉಪನಿಬಂಧಕರ ಕಚೇರಿ ಬಳಿ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಉಲ್ಲಂಘನೆ ಮಾಡುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ, ಸಹಕಾರ ಕಾಯ್ದೆಯನ್ನು ಉಲ್ಲಂಘನೆ ಮಾಡುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ.
ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಏಜೆಂಟರಂತೆ ಡಿಆರ್ ಅಧಿಕಾರಿಗಳು ವರ್ತಿಸುತ್ತಿದ್ದಾರೆ, ಉಚ್ಚ ನ್ಯಾಯಾಲಯದ ಆದೇಶ ಉಲ್ಲಂಘಿಸಿದ್ದಾರೆ ಎಂದು ಆರೋಪಿಸಿ ಸಹಕಾರ ಸಂಘಗಳ ಉಪನಿಬಂಧಕರಾದ ಶೀಲಾ ಅವರನ್ನು ಪ್ರತಿಭಟನಾಕಾರರು ತರಾಟೆಗೆ ತೆಗೆದುಕೊಂಡರು.
ಮುತ್ತರಾಜು ಕರ್ಸಿ ಮೇಡಮ್ ರೇ, ಮುತ್ತರಾಜು ಕರ್ಸಿ ಆಫೀಸರು ನಿಮ್ಗೆ ಮೇಲ್ ಬಂದದೆ ಅಧಿಕೃತವಾಗಿ ಗೌರ್ಮೆಂಟ್ ಹೈಕೋರ್ಟ್ ಇಂದ. ನೀವು ಅವ್ರು ಫೋನ್ ಮಾಡ್ತಾ ಇದೀವಿ ಸರ್ ಅಂತ ಹೇಳ್ತಾ ಇದ್ದೀರಿ. ಹಂಗಾದ್ರೂ ಅವ್ನು ಎಲೆಕ್ಷನ್ ಯಾಕೆ ಮಾಡ್ದ ನಮ್ಗೆ ಗೊತ್ತಾಗ್ಬೇಕು. ನಾಲ್ಕು ಜನಕ್ಕೆ ನಮ್ಮ ಮಾಧ್ಯಮದವ್ರು ಗೊತ್ತಾಗ್ಬೇಕು ಯಾಕೆ ಎಲೆಕ್ಷನ್ ಮಾಡ್ದ. ಈಗ ಒಂದ್ ನಿಮಿಷ ಮೇಡಮ್ ಅವರೇ, ಕೋರ್ಟ್ ಆರ್ಡರ್, ಈಗ ಹೈಕೋರ್ಟ್ ಆರ್ಡರ್. ಒಂದ್ ನಿಮಿಷ, ಒಂದ್ ನಿಮಿಷ, ಇನ್ನೊಂದು ಹೇಳ್ತೀನಿ. ಇಲ್ಲ ಇಲ್ಲ, ಕರ್ಸಿ, ನಮ್ಗೆ ಬೇಕೇ ಬೇಕು ಯಪ್ಪ, ಬೇಕೇ ಬೇಕು, ಬೇಕೇ ಬೇಕು.
ಬಂದಂಗೆ ಮಾತಾಡ್ಕೊಬಿಟ್ರೆ ಬೇರೆ ಸಹಕಾರ ಸಂಘ ಇರೋದಕ್ಕೆ ಧರ್ಮವಾಗಿ ಹಾಲಾಗ್ತಾ ಇದೀವಿ, ಕಷ್ಟಪಟ್ಟು ಹಾಲಾಗ್ತಾ ಇದೀವಿ.
ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಇರೋಣ, ಇರೋಣ ಅಣ್ಣ, ಒಂದ್ ನಿಮಿಷ ಮಾತಾಗಿದೆ. ನಾವ್ ಏನ್ ಹೇಳ್ದೋ, ಆರ್ಡರ್ ರಿಲೀಸ್ ಆಗೋವರೆಗೂ ತಾಳ್ಮೆಯಿಂದ ಇರಪ್ಪ ಅಂತ ಹೇಳ್ದೋ, ತಾಳ್ಮೆಯಿಂದ ಇರಲಿಲ್ಲ. ಈಗ ಹೈಕೋರ್ಟ್ ಆರ್ಡರ್ ರಿಲೀಸ್ ಆಗಿದೆ, ನೀವು ಕೊಡ್ತೀರಿ.
ಕಾಂಗ್ರೆಸ್ ಪಕ್ಷದ ಪರ ಅಧಿಕಾರಿಗಳು ಕೈಗೊಂಬೆಯಾಗಿ ಕೆಲಸ ಮಾಡ್ತಿದ್ದಾರೆ, ಜೆಡಿಎಸ್ ಕಾರ್ಯಕರ್ತರನ್ನು ಟಾರ್ಗೆಟ್ ಮಾಡ್ತಾರೆ. ಮಂಡ್ಯ ತಾಲೂಕಿನ ಬೆನ್ನಟ್ಟಿ ಗ್ರಾಮದಲ್ಲಿ ನ್ಯಾಯಾಲಯದ ತಡೆ ಇದ್ದರೂ ಚುನಾವಣೆ ಮಾಡಿದ್ದಾರೆ. ಮಳವಳ್ಳಿ ಭಾಗದಲ್ಲಿ ಚುನಾವಣೆ ನಡೆಯಲು ಅವಕಾಶ ಇದ್ದರೂ ಮಾಡಿಲ್ಲ. ಕಾನೂನಾತ್ಮಕವಾಗಿ ಅಧಿಕಾರಿಗಳು ಕೆಲಸ ಮಾಡದೆ ಶಾಸಕರ ಪರವಾಗಿ ಕೆಲಸ ಮಾಡ್ತಿದ್ದಾರೆ. ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಿಲ್ಲ. ತಕ್ಷಣವೇ ಅಧಿಕಾರಿ ವಿರುದ್ಧ ಕ್ರಮಕ್ಕೆ ಆಗ್ರಹಪಡಿಸಿದರು.
ನಮ್ಮ ಸಹಕಾರ ಸಂಘದ DR ಮತ್ತು AR ಆ ಸಂಬಂಧಪಟ್ಟ ಅಧಿಕಾರಿಗಳು ಇವತ್ತು ಒಂದು ಏನು ಸಹಕಾರ ಸಂಘವನ್ನು ಉಳಿಸ್ಬೇಕು ಅಂತ ಏನು ಹೋಗ್ತಾ ಇಲ್ಲ, ಅವರು ಸಹಕಾರ ಸಂಘನ ನಿರ್ನಾಮ ಮಾಡಬೇಕು, ರೈತರನ್ನ ಹಾಳು ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಸರ್ಕಾರದ ಕೈಗೊಂಬೆ ರೀತಿಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ.
ಇದೇ ವೇಳೆ ನಗರಸಭಾಧ್ಯಕ್ಷ ನಾಗೇಶ್ ಸೇರಿ ಹಲವರು ಭಾಗಿಯಾಗಿದ್ದರು.
ಈಗ ಸಹಕಾರ ಸಂಘಗಳಲ್ಲಿ ಹಳ್ಳಿಗಳಲ್ಲಿ ಚುನಾವಣೆಗಳು ನಡೀತವೆ, ಅಲ್ಲಿನ ನಿರ್ದೇಶಕರು ಅಧ್ಯಕ್ಷರುಗಳು ಆಯ್ತಾರೆ. ಬಟ್ ಇವರು ಅವ್ರಿಗೆ ಬೇಕಾದಂಥ ಸಹಕಾರ ಸಂಘಗಳಿಗೆ ಯಾವ ಬೇಕು 6 ತಿಂಗಳು ವರ್ಷ ಅವರು ಚುನಾವಣೆ ಮಾಡಲ್ಲ. ಏನಕ್ಕೆ ಅಂದರೆ ಇವರಿಗೆ ಒಂದು ವರ್ಷ ಆಡಳಿತಾಧಿಕಾರಿಗಳನ್ನ ಹಾಕಿದ್ರೆ ಅವರು ಏನು ಸಂಬಳನ ತಗೋತಾರೆ, ಅದರಲ್ಲಿ 10%ನ ಒಂದು ವಿಸಿಟ್ಗೆ ಒಂದು ತಿಂಗಳಿಗೆ ತಗೋತಾರೆ ಅಲ್ಲಿ. ಹಾಗಾಗಿ ಸಹಕಾರ ಸಂಘಗಳು ಇವತ್ತು ನಿಮಗೆ ಗೊತ್ತಿದೆ, ನಿಜವಾಗ್ಲೂ ಎಲ್ಲ ಸಹಕಾರ ಸಂಘಗಳಲ್ಲೂ ಒಂದು ಆದಾಯ ಬರೋದೇ ಕಷ್ಟ. ಅದರಲ್ಲಿ ಸೆಕ್ರೆಟ್ರಿಗಳಿಗೆ ಸಂಬಳ ಕೊಡಬೇಕು, ಮತ್ತು ಅಲ್ಲಿ ಹೆಲ್ಪರ್ಗಳಿಗೆ ಸಂಬಳ ಕೊಡಬೇಕು, ಮತ್ತು ಇವ್ರು ಏನು ಆಡಳಿತ ಅಧಿಕಾರಿಗಳನ್ನ ಮುಂದುವರೆದ್ರೆ ಇವರಿಗೆ ಹಣ ಆಗ್ತದೆ ಅಂತೇಳಿ ಭ್ರಷ್ಟ ಅಧಿಕಾರಿಗಳು ಇವತ್ತು ಈ ನಮ್ಮ ಈ ARDRನ ಎಲ್ಲ ಸೇರಿ ಇವತ್ತು ಅವ್ರಿಗೆ ಇಷ್ಟ ಬಂದಂಗೆ ಇವತ್ತು ಚುನಾವಣೆಗಳನ್ನ ಮಾಡ್ತಿದ್ದಾರೆ. ಅವ್ರಿಗೆ ಬೇಕಾದಂಥ ಚುನಾವಣೆನ ಬೇಗ ಮಾಡ್ತಾರೆ, ಬೇಡದಂಥ ಚುನಾವಣೆನ ವರ್ಷಾನುಗಟ್ಟಲೆ ತಳ್ತಾರೆ. ಇವಾಗ ನೋಡಿ, ನಿನ್ನೆ ಕೋರ್ಟ್ನಲ್ಲಿ ಆದೇಶ ಆಗಿದೆ, ಮಳವಳ್ಳಿ ಅಂತ ಒಂದು ಹೊರಗಳ್ಳಿ ದೊಡ್ಡಿ ಅಂತೇಳಿ, ಹಾಗೆ ಒಂದು ಬೆನ್ನಟ್ಟಿ ನಮ್ಮ ಮಂಡ್ಯ ತಾಲೂಕಿನಲ್ಲಿ ಬೆನ್ನಟ್ಟಿನಲ್ಲಿ ತರಾತುರಿನಲ್ಲಿ ತಿರುಗಿ ಆರ್ಡ್ರ್ ಕೋರ್ಟ್ ಆದೇಶ ಬೇರೆ ಬರ್ತದೆ ಅಂತೇಳಿ ಅವರು ಚುನಾವಣೆ ಮಾಡ್ತಾರೆ, ಅಧ್ಯಕ್ಷ ಚುನಾವಣೆನ. ಅದೇ ಹೊರಗಡೆಯಲ್ಲಿ ಒಂದು ತಿಂಗಳಾಗಿದ್ರು ಸುಧಾ ನೀನು ಹೊರಗಡೆ ದೊಡ್ಡಿನ ಮಳವಳ್ಳಿಯಿಂದ ಚುನಾವಣೆ ಮಾಡಿಲ್ಲ. ಹಿಂಗೆ ಇವರು ತಾರತಮ್ಯವನ್ನು ನೀಡಿ ಇವತ್ತು ನಮ್ಮ ಸಹಕಾರ ಸಂಘಗಳ ಒಂದು ಏನು ಎಲ್ಲ ಸಂಘಗಳನ್ನು ಹಾಳು ಮಾಡೋ ರೀತಿಯಲ್ಲಿ ಮಾಡ್ತಾಯಿದ್ದಾರೆ ಭ್ರಷ್ಟ ಅಧಿಕಾರಿಗಳು. ನಮ್ಮ DRನವ್ರಿಗೆ ನಿನ್ನೆ ನಮ್ಮ ವಕೀಲರಂಥ ರಘುನಂದನ್ ಅವರು ನಿನ್ನೆ ಕೋರ್ಟ್ ಆದೇಶನ ಕಳಿಸಿದ್ದಾರೆ, ಮತ್ತು ಗೌರ್ಮೆಂಟ್ ಲಾಯರ್ ಸುಧಾ ಮೇಲ್ ಮುಖಾಂತರ ಕಳಿಸಿದ್ದಾರೆ. ಆದರೂ ಸುಧಾ ಗಣನೆ ತಗೊಳ್ದಾನೆ ಏನು ಒಂದು ಶಾಸಕರ ಒಂದು ಈ ಮಾತಿನಂತೆ ಇವತ್ತು ನಿನ್ನೆ ಬೆನ್ನಟ್ಟಿ ಎಲೆಕ್ಷನ್ ಮಾಡಿದ್ದಾರೆ. ಇವತ್ತು ನಾವು ಕೇಳ್ತಾ ಇರೋದು ಇಷ್ಟೇ, ನೀವು ಕೋರ್ಟ್ ಆದೇಶ ಇದ್ದರೂ ಮಾಡಿದಿರಿ, ಕೋರ್ಟ್ ಆದೇಶ ತಂದು ಕೊಟ್ಟಿದ್ದೀವಿ, ನೀವು ನಮ್ಮ ನ್ಯಾಯ ಕೊಡಿ. ಅದು ಕೋರ್ಟ್ನ ಆದೇಶ, ಈಗ ನಮ್ಮ ಆದೇಶ ಬೇಡ, ಕೋರ್ಟು ಉಚ್ಚ ನ್ಯಾಯಾಲಯ ಒಂದು ಆದೇಶ ಕೊಟ್ಟರು ಸುಧಾ ಅದಕ್ಕೆ ಧಿಕ್ಕರಿಸಿ ಇವತ್ತು ಉಲ್ಲಂಘನೆ ಮಾಡಿ ಅದೇ ನೀವು ಎಲೆಕ್ಷನ್ ಮಾಡಿದ್ರಲ್ಲ, ನಮಗೆ ಇವತ್ತು ನ್ಯಾಯ ಕೊಡಿಸಿ ಅಂತ ಕೇಳ್ತಾ ಇದ್ದೀವಿ. ದಯಮಾಡಿ DR ಅವರು ಬಂದು ಇವತ್ತು ಅವ ಮುತ್ತುರಾಜು ಅನ್ನೋ ಒಬ್ಬ ಅಧಿಕಾರಿ ಇದ್ದಾನೆ, ಅವನ ದರ್ಪ ಏನಾಗಿದೆ ಅಂದರೆ ಯಾರೇ ಹೇಳಿದ್ರು ಕೇಳೋಕ್ಕಿಲ್ಲ, ಆ ರೀತಿಯಲ್ಲಿ ದರ್ಪ ಮಾಡಿ ಇವತ್ತು ಬೆನ್ನಟ್ಟಿ ಚುನಾವಣೆ ಮಾಡಿದ್ದಾನೆ. ಬಂದವನು ನಮ್ಗೆ ಏನಕ್ಕೆ ಚುನಾವಣೆ ಮಾಡಿದ್ದಾನೆ, ಇವತ್ತು ಮಾಡಿರುವಂಥ ಚುನಾವಣೆಗೆ ಆ ಕೋರ್ಟ್ ಆದೇಶಕ್ಕೆ ಉತ್ತರ ಕೊಡಬೇಕು ಇದೇ ಜಾಗದಲ್ಲಿ ಅಂತ ನಮ್ಮ ಎಲ್ಲ ರೈತರ ಒಕ್ಕೊಳಿನ ಕೇಳ್ತಾ ಇರೋದು ಇಷ್ಟ ಇವ್ರಿಗೆ.
ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಸಹಕಾರ ಸಂಘಗಳು ಯಾವುದು ಉಳಿತಾ ಇಲ್ಲ. ಏನಾಗಿದೆ ಅಂದರೆ ಈ ಸಹಕಾರ ಇಲಾಖೆ ಅಧಿಕಾರಿಗಳು ರಾಜಕಾರಣಿಗಳ ಅಣತಿಯಂತೆ ಇವತ್ತು ವರ್ತನೆ ಮಾಡ್ತಾ ಇದ್ದಾರೆ. ನಾವೇನು ಹೇಳ್ಕೊಳ್ತೀವಿ ಅಂದರೆ ಅಟ್ಲೀಸ್ಟು ಕೋರ್ಟ್ ಆದೇಶಕ್ಕಾರು ಒಂದು ಬೆಲೆ ಕೊಡಿ. ಎಕ್ಸಾಂಪಲ್ ಏನಾಗಿದೆ ಮೊನ್ನೆ ಅಂದರೆ, ಇದೇ ಹೋದ ತಿಂಗಳು 28ನೇ ತಾರೀಕು 29ನೇ ತಾರೀಕು ಮೊನ್ನೆ ಉಚ್ಚ ನ್ಯಾಯಾಲಯದಲ್ಲಿ ಎರಡು ಪ್ರಕರಣಗಳು ಬರ್ತವೆ. ಒಂದು ಮಳವಳ್ಳಿ ತಾಲೂಕುದೊಂದು, ನಮ್ಮ ಮಂಡ್ಯದ್ದು ಬೆನ್ನಟ್ಟಿದೊಂದು ಬರುತ್ತೆ. ಆ ಎರಡು ಪ್ರಕರಣದಲ್ಲೂ ವಜಾ ಆಗುತ್ತೆ. ಅದನ್ನು ಟೈಪಿಂಗ್ ಮಿಸ್ಟೇಕ್ ಆಗಿ ಒಂದರಲ್ಲಿ ಸ್ವಲ್ಪ ಅದು ಎರರ್ ಇತ್ತು ಅಂತೇಳಿ ಅದು ನಮ್ಮ ಮನೆ ಉಚ್ಚ ನ್ಯಾಯಾಲಯ ಅದನ್ನು ಕರೆಕ್ಷನ್ ಮಾಡ್ತದೆ. ಎರಡು ಪ್ರಕರಣದಲ್ಲೂ ಅನರ್ಹ ಓಟ್ಗಳ ಕೌಂಟ್ ಮಾಡಬೇಡಿ ಅಂತೇಳಿ ಎರಡು ಪ್ರಕರಣದಲ್ಲೂ ಆದೇಶಗಳಾಗಿದೆ. ಆದೇಶ ಪ್ರತಿ ನನ್ನ ಹತ್ರ ಇದೆ. ಈಗ ತರಾತುರಿಲಿ ಅದು ಮಿಸ್ಟೇಕ್ ಆಗಿ ಅದನ್ನು ಕೌಂಟ್ ಮಾಡಿ ಅಂತ ಹೇಳೋದನ್ನ ಅಂತ ಒಂದೇ ಒಂದು ವರ್ಡ್ ಇದೆ ಅಂತೇಳಿ ಹಳೆ ಕಾಪಿ ತಗೊಂಡು ನಿನ್ನೆ ತರಾತುರಿಲಿ ಎಲೆಕ್ಷನ್ ಮಾಡ್ತಾಯಿದ್ರು. ನಾವು ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶ ಹೀಗಿದೆ, ಕರೆಕ್ಷನ್ ಆಗಿದೆ, ಮಾಡಬೇಡಿ, ಕಾನೂನು ಏನಿದೆ ಆ ಉಚ್ಚ ನ್ಯಾಯಾಲಯದ ಆದೇಶ ಅಂತಿಮ ಆದೇಶ ನೋಡ್ಕೊಂಡು ಮಾಡಿ ಅಂತ ಹೇಳಿದ್ರು ಕೂಡ ಇಲ್ಲಿನ ಆ ಬೆನ್ನಟ್ಟಿಯ ಒಂದು ಚುನಾವಣೆ ಪ್ರಕ್ರಿಯೆಗೆ ಸಂಬಂಧಪಟ್ಟಂಥ ಒಬ್ಬ ರಿಟರ್ನಿಂಗ್ ಆಫೀಸರ್ ಮುತ್ತುರಾಜು ಅನ್ನೋ ವ್ಯಕ್ತಿ ಉಚ್ಚ ನ್ಯಾಯಾಲಯ ಆದೇಶ ಇದೆ ಅಂದರೂ ಕೂಡ ಅದನ್ನು ಗಾಳಿಗೆ ತೂರಿ ನನ್ನ ಹತ್ರ ನಾನು ಕಾಪಿ ಕೊಟ್ಟಿಲ್ಲ, ನಾನು ಕಾಪಿ ನೋಡಿಲ್ಲ, ನಾನು ಮಾಡೇ ಮಾಡ್ತೀನಿ, ನೀವೇನು ಬೇಕಾದರೂ ಮಾಡ್ಕೊಳ್ಳಿ ಅಂತೇಳಿ ಮೊನ್ನೆ ಆ ವ್ಯಕ್ತಿಗೆ ಮಾನ್ಯ ಉಚ್ಚ ನ್ಯಾಯಾಲಯದ ಗೌರ್ಮೆಂಟ್ ಅಡ್ವೊಕೇಟ್ಗಳಿಂದ ಕೂಡ ನಾವು DR ಆಫೀಸ್ಗೆ ಇರ್ಬೋದು, GRಗೆ ಆಫೀಸು, AR ಆಫೀಸ್ಗೆ ಮೇಲೂ ಮಾಡಿಸಿದ್ದೀವಿ, ಆದೇಶದ ಪ್ರತಿ ಮೇಲ್ ಮಾಡಿಸಿದ್ದೀವಿ. ಒಂದು ಡೈರೆಕ್ಷನ್ ಇದೆ, ಏನು ಮಾಡಬೇಡಿ ಅಂತ ಹೇಳಿದ್ರು ಕೂಡ ತರಾತುರಿಲಿ ನೆನ್ನೆ ಆ ಎಲೆಕ್ಷನ್ ಮಾಡಿದ್ದಾರೆ. ಆ ಬೆನ್ನಟ್ಟಿ ಒಂದು ಮಿಲ್ಕ್ ಸೊಸೈಟಿಗೆ ಎಲೆಕ್ಷನ್ ಮಾಡಿದ್ದಾರೆ. ಯಾವ ಹಿರಿಯಾದ ಏನಿತ್ತು ಅಷ್ಟು ಆತಾತ್ರವಾಗಿ ಕೋರ್ಟ್ ಆದೇಶನ ಉಲ್ಲಂಘನೆ ಮಾಡಿ ಮಾಡುವಂಥದ್ದು ಏನಿತ್ತು? ಅದ್ರ ಹಿನ್ನೆಲೆ ಯಾರಿದ್ದಾರೆ? ಯಾಕೆ ಇವತ್ತು ಸಹಕಾರ ಇಲಾಖೆಗಳಲ್ಲಿ ಸಹಕಾರ ಇಲಾಖೆ ಅಧಿಕಾರಿಗಳು ಇವತ್ತು ಸಂಘ ಸಂಸ್ಥೆಗಳು ಹಾಳು ಮಾಡ್ತಾ ಇದ್ದೀರಿ? ಮಳವಳ್ಳಿದ ಆರ್ಡರ್ ಆಯ್ತಲ್ಲಪ್ಪ, ಒಂದು ತಿಂಗಳಾದ್ರೂ ಇವತ್ತು ಇನ್ನು ಎಲೆಕ್ಷನ್ ಪ್ರಕ್ರಿಯೆ ಮಾಡಲಿಲ್ಲ. ಪಾಪ ಮಳವಳ್ಳಿಯವ್ರು ಇಲ್ಲಿ ಬಂದವ್ರೆ, ಒಂದು ತಿಂಗಳಾದ್ರೂ ಇನ್ನೂ ಎಲೆಕ್ಷನ್ ಪ್ರಕ್ರಿಯೆನ ಸ್ಟಾರ್ಟ್ ಮಾಡಲಿಲ್ಲ. ಇಲ್ಲಿ ಆ ತರಾತುರಿಲಿ ಮಾಡುವಂಥದ್ದು ಏನಿತ್ತು? ದಯವಿಟ್ಟು ಇವತ್ತು ಏನಾಗ್ತಾ ಇದೆ, ಇವತ್ತು ಸಂಘ ಸಂಸ್ಥೆಗೆ ಯಾರೂ ಕೂಡ ಚುನಾವಣೆಗೆ ನಿಂತ್ಕೊಳ್ಬಾರ್ದು, ಸರ್ಕಾರದ ವಿರುದ್ಧ ಅಂತ ಬಂದ್ಬಿಟ್ಟಿದೆ. ಮೊನ್ನೆ ನೋಡಿದ್ರಲ್ಲ, ನಿನ್ನೆ DCC ಬ್ಯಾಂಕಲ್ಲಿ ಯಾರು ಮುಂದೆ ಬರಲ್ಲ. ಯಾಕೆ ಅಂದರೆ ಇವ್ರು ಯಾವಾಗ ಬೇಕಾದರೂ ನಮ್ಮ ಅಧಿಕಾರಿಗಳು ಡಿಸ್ಕ್ವಾಲಿಫೈ ಮಾಡೋದಾದ್ರೆ ಯಾರು ಚುನಾವಣೆ ಬರ್ತಾರೆ? ಎಲ್ಲಿ ಸಹಕಾರ ಸಂಸ್ಥೆಗಳು ಉಳಿತವೆ, ಎಲ್ಲಿ ಸಹಕಾರ ಸತ್ವ ಉಳಿತದೆ ತತ್ವ? ದಯವಿಟ್ಟು ನಮಗೆ ನ್ಯಾಯ ಸಿಗಬೇಕು. ಈಗ ಹೈಕೋರ್ಟ್ ಆದೇಶದ ಪ್ರಕಾರ ನಮ್ಗೆ ನ್ಯಾಯ ಕೊಡಬೇಕು. ನಾವೇನು ಓರಲ್ಲಾಗೆ ಇದು ಮಾಡಿ ಅದು ಮಾಡಿ ಅಂತಿಲ್ಲ. ಈಗ ಹೈಕೋರ್ಟ್ ಪ್ರತಿ ನಮ್ಮ ಹತ್ರ ಇದೆ, ಅದ್ರ ಪ್ರಕಾರ ನಮ್ಗೆ ನ್ಯಾಯ ಕೊಡಿಸ್ಬೇಕು.
ಇಂದಿನ ಮಕ್ಕಳೇ ದೇಶದ ಮುಂದಿನ ಪ್ರಜೆಗಳು. ವಿದ್ಯಾರ್ಥಿಗಳು ಏನಾಗಬೇಕೆಂಬುದನ್ನು ಇಂದೇ ನಿರ್ಧರಿಸಿ ಗುರಿಯಿಟ್ಟು ಮುನ್ನಡೆದರೆ ಸಾಧನೆಗೈಯಲು ಸಾಧ್ಯ ಎಂದು ಶಾಸಕ ಪಿ. ರವಿಕುಮಾರ್ ಗಣಿಗ ಹೇಳಿದರು. ಮಂಡ್ಯ ತಾಲೂಕಿನ ಹೊಸಬುದ್ದನೂರು ಗ್ರಾಮದ ಇತಿಹಾಸ ಪ್ರಸಿದ್ಧ ಶ್ರೀ ಅನಂತಪದ್ಮನಾಭ ದೇವಸ್ಥಾನದ ಆವರಣದಲ್ಲಿ ಬೂದನೂರು ಗ್ರಾಮ ಪಂಚಾಯಿತಿ ಸಹಯೋಗದಲ್ಲಿ ಬುಧವಾರ ಏರ್ಪಡಿಸಿದ್ದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಕ್ಕಳ ಗ್ರಾಮ ಸಭೆ ಉದ್ಘಾಟಿಸಿ ಮಾತನಾಡಿದ ಅವರು, ಗ್ರಾಮದ ಸ್ವಚ್ಛತೆ, ಅಭಿವೃದ್ಧಿ ಹಾಗೂ ಮಕ್ಕಳಿಗೆ ಸಮಾಜದಲ್ಲಿ ಏನೆಲ್ಲ ರಕ್ಷಣೆ ಇದೆ ಎಂಬುದನ್ನು ತಿಳಿಯಬೇಕು ಎಂದರು. ವಿದ್ಯಾರ್ಥಿಗಳು ಗ್ರಾಮದ ಸ್ವಚ್ಛತೆ, ನೈರ್ಮಲ್ಯಕ್ಕೆ ಹೆಚ್ಚಿನ ಆದ್ಯತೆ ನೀಡಬೇಕು. ಕೇವಲ ಓದುವುದಕ್ಕಷ್ಟೇ ಸೀಮಿತವಾಗದೆ ಪಠ್ಯೇತರ ಚಟುವಟಿಕೆಗಳಲ್ಲೂ ಭಾಗವಹಿಸಿ ಪೋಷಕರು ನೀವು ಕಲಿತ ಶಾಲೆ ರಾಜ್ಯ ಮತ್ತು ರಾಷ್ಟ್ರಕ್ಕೆ ಕೀರ್ತಿ ತರಬೇಕೆಂದು ಕಿವಿಮಾತು ಹೇಳಿದರು.
ನೀವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಸ್ಕೂಲ್ ಹೇಗೆ ನಡೆಯುತ್ತೆ, ನೀವು ಪಾಠ ಮಾಡೋ ಟೀಚರ್ಗಳು ಮಾತ್ರ ಗೊತ್ತು. ಆದರೆ ಅವ್ರು ಹೇಗೆ ಮಾಡ್ತಾರೆ, ನಿಮ್ಮ ಊರು ಹೇಗೆ ಸ್ವಚ್ಛತೆ ಇದೆ, ನಿಮ್ಮ ಊರಿನ ಗ್ರಾಮ ಪಂಚಾಯತಿ ಸದಸ್ಯರು ಹೇಗೆ ಆಡಳಿತ ಮಾಡ್ತಾರೆ, ನೀವು ಮಕ್ಕಳಿಗೆ ಏನೆಲ್ಲ ರಕ್ಷಣೆ ಇದೆ ಈ ಸಮಾಜದಲ್ಲಿ, ಇದನ್ನೆಲ್ಲ ನೀವು ತಿಳ್ಕೊಳ್ಬೇಕು. ಯಾಕಂದ್ರೆ ನಿಮ್ಮ ಟೀಚರ್ ಅವರು ಸ್ವಾಗತ ಕೋರ್ಬೇಕಾದ್ರೆ ಹೇಳೋದು, ಮಕ್ಕಳೇ ಮುಂದಿನ ಪ್ರಜೆಗಳು, ಈ ಭವ್ಯ ಭಾರತವನ್ನ ಕಟ್ಟುವಂತ ಮಕ್ಕಳು ನೀವು. ನೀವು ದೊಡ್ಡವರಾದ್ಮೇಲೆ ಸೈನಿಕರಾಗ್ಬೋದು, ಡಾಕ್ಟರ್ ಆಗ್ಬೋದು, MLA ಆಗ್ಬೋದು, ಗ್ರಾಮ ಪಂಚಾಯತಿ ಸದಸ್ಯ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಸೈಂಟಿಸ್ಟ್ ಆಗ್ಬೋದು. ಯಾರ್ಯಾರು ಏನೇನು ಆಗ್ತೀರಾ ಹೇಳಿ ನೋಡೋಣ. ನಿಮ್ಮನ್ನೆಲ್ಲ ಕಾಯಿ ಹಾಕಿರೋದು. ಈಗ ನಿಮ್ಮೂರಲ್ಲಿ ಯಾರನ್ನ ಕುಡಿದು ಗಲಾಟೆ ಮಾಡಿದ್ರೆ ಅವನ ನಾಲ್ಕು ಕೊಡಾಕಿರೋದು. ನೀವೇನನ್ನ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಯಾರಾದರೂ ತೊಂದರೆ ಕೊಟ್ರೆ ಅವ್ರಿಗೆ ನಾಲ್ಕು ಬಾರ್ಸಕ್ಕೆ ಇರೋದು. ಅವ್ರ ಹತ್ರ ಲಾಠಿ ಇರುತ್ತೆ ಗೊತ್ತಾ? ನಿಮಗೆ ತೊಂದರೆ ಕೊಟ್ರೆ ಯಾರು ತೊಂದರೆ ಕೊಡ್ತಾನೆ ಅವನಿಗೆ ನಾಲ್ಕು ಕೊಡಕ್ಕಿರೋದು ಅದು, ಕರೆಕ್ಟಾ?
ನೀವು ಅವ್ರನ್ನ ನೋಡಿದ ತಕ್ಷಣ ನಮಸ್ಕಾರ ಸಾರ್ ಅನ್ಬೇಕು, ಮಾತಾಡಿಸ್ಬೇಕು. ನೀವು ಮಾತಾಡಿಸ್ತೀರಾ? ನಾನು ಸಿಕ್ಕಿದ್ರು ಮಾತಾಡಿಸ್ಬೇಕು. ನಾನೇನಕ್ಕಿರೋದು? ನಿಮ್ಮೂರನ್ನ ಅಭಿವೃದ್ಧಿ ಮಾಡೋಕ್ಕಿರೋದು, ರಸ್ತೆ ಮಾಡ್ಕೊಡೋಕ್ಕೆ, ನಿಮ್ಮ ಸ್ಕೂಲಲ್ಲಿ ಸೋರ್ತಾ ಇದ್ರೆ ಅದನ್ನ ಮಾಡೋಕ್ಕೆ, ಸ್ಕೂಲ್ ಕಟ್ಟಕ್ಕೆ, ನಿಮ್ಮ ಮಧ್ಯಾಹ್ನ ಊಟ ಎಲ್ಲ ಕೊಡ್ತಾ ಇದಾರಂತ ನೋಡೋಕ್ಕೆ, ಅದಕ್ಕೆಲ್ಲ ನಾನಿರೋದು ಅಲ್ವಾ? ಕರೆಕ್ಟ್ ತಾನೆ? ಇದೆಲ್ಲ ಹೇಗೆ ನಡೆಯುತ್ತೆ ಅನ್ನೋದನ್ನ ನೀವು ಇವತ್ತು ತಿಳ್ಕೋಬೇಕು, ಚೆನ್ನಾಗಿ ಕಲಿಬೇಕು. ಕಲಿತು ನಿಮ್ಮೂರಿಗೆ ಒಳ್ಳೆ ಹೆಸರು ತರಬೇಕು, ನಿಮ್ಮ ಶಾಲೆಗೆ ತರಬೇಕು, ನಿಮ್ಮನ್ನ ಕಷ್ಟಪಟ್ಟು ಓದಿಸ್ತಾರಂತ ನಿಮ್ಮ ಅಪ್ಪ ಅಮ್ಮನಿಗೆ ಹೆಸರು ತರಬೇಕು. ಒಟ್ಟಿನಲ್ಲಿ ನೀವೆಲ್ಲ ಬುದ್ಧಿವಂತರಾಗಬೇಕು. ಆಗ್ತೀರಾ?
ತಾಲೂಕು ಪಂಚಾಯಿತಿ ಇಒ ಲೋಕೇಶ್ ಮೂರ್ತಿ ಮಾತನಾಡಿ, ವಿದ್ಯಾರ್ಥಿಗಳು ಸಾಧನೆ ಮಾಡಲು ಪೂರಕವಾದ ವಾತಾವರಣವನ್ನು ಸೃಷ್ಟಿ ಮಾಡುವಂತಹದ್ದು ಶಿಕ್ಷಕರು ಗ್ರಾಮ ಪಂಚಾಯಿತಿಯವರ ಆದ್ಯ ಕರ್ತವ್ಯ. ನಿದ್ದು ಸಮಸ್ಯೆಗಳನ್ನು ಕೇಳಲು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಸಮಸ್ಯೆಗಳ ಕುರಿತು ಪ್ರಶ್ನೆ ಮಾಡಲು ನಿಮಗೆ ಅವಕಾಶ ನೀಡಲಾಗಿದೆ. ಕೆಲವು ಮಕ್ಕಳು ಉತ್ತಮವಾಗಿ ಪ್ರಶ್ನೆ ಮಾಡಿದ್ದಾರೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪ್ರಶ್ನೆ ಮಾಡುವ ಶಕ್ತಿಯನ್ನು ಬೆಳೆಸಿಕೊಂಡರೆ ನಮಗೆ ಬೇಕಾದ್ದನ್ನು ಸುಲಭವಾಗಿ ಪಡೆಯಬಹುದು ಎಂದು ಸಲಹೆ ನೀಡಿದರು.
ಮಕ್ಕಳಿಗೆ ಬೆಳೀಲಿಕ್ಕೆ ಅವರು ಉತ್ತಮವಾದ ವಾತಾವರಣದಲ್ಲಿ ಬೆಳಿಬೇಕು. ಅದಕ್ಕೆ ಪೂರಕವಾದ ವಾತಾವರಣವನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ನಾವು ಅಂದ್ರೆ ಯಾರು? ಗ್ರಾಮ ಪಂಚಾಯಿತಿ, ನಿಮ್ಮ ಪೋಷಕರು, ಟೀಚರ್ಸು ಎಲ್ಲರದು ಕೂಡ ಜವಾಬ್ದಾರಿ. ಆದರೆ ನೀವು ಬೆಳೀಲಿಕ್ಕೆ ಉತ್ತಮ ವಾತಾವರಣ ಇದೆ ಅಂತ ನಾವೆಲ್ಲ ಭಾವಿಸ್ಬಿಟ್ರೆ ಅದು ತಪ್ಪಾಗ್ತದೆ. ನಿಮ್ಮ ಡಿಮ್ಯಾಂಡ್ಸ್ ಏನಿದೆ, ನಿಮಗೆ ಏನು ತೊಂದರೆ ಇದೆ, ಅದನ್ನು ನಾವು ನಿಮ್ಮ ಹತ್ರನೇ ಕೇಳಬೇಕು. ನಾವೇ ಡಿಸೈಡ್ ಮಾಡಬಾರ್ದು. ನಾವೇ ಮಕ್ಕಳಿಗೆಲ್ಲ ಕೊಟ್ಬಿಟ್ಟಿದ್ದೀವಿ, ಮಕ್ಕಳಿಗೆ ಯಾವುದೇ ಸಮಸ್ಯೆ ಇಲ್ಲ, ಎಲ್ಲ ಸಮಸ್ಯೆಯನ್ನು ಬಗೆಹರಿಸ್ಬಿಟ್ಟಿದ್ದೀವಿ, ಆದ್ರಿಂದ ನಾವು ಮಕ್ಕಳೆಲ್ಲ ಕೂಡ ಉತ್ತಮ ವಾತಾವರಣದಲ್ಲಿದ್ದಾರೆ ಅಂತ ನಾವೇ ನಿರ್ಧಾರ ಮಾಡಬಾರ್ದು ಅಂತ ನಿಮಗೆ ಇಲ್ಲಿ ಒಂದು ವೇದಿಕೆಯನ್ನ ಮಕ್ಕಳ ಗ್ರಾಮ ಸಭೆ ಮಾಡಬೇಕು ಅಂತ ನಮ್ಮ ಗ್ರಾಮೀಣ ಅಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಮಾಡಿ ಇಲ್ಲಿ ನೀವು ಧ್ವನಿ ಎತ್ತಬೇಕು. ಏನು ಧ್ವನಿ ಎತ್ತಬೇಕು? ನಿಮ್ಮ ಸಮಸ್ಯೆಗಳನ್ನ ಕೇಳಬೇಕು. ಕೇಳ್ತಾ ಇದ್ದೀರಾ?
ಹಳೆಬುದನೂರಿನಲ್ಲಿ ಸಾರ್ವಜನಿಕರ ಹಾಗೂ ಮಕ್ಕಳ ಹಿತದೃಷ್ಟಿಯಿಂದ ಬಸ್ ನಿಲ್ದಾಣವನ್ನು ಮಾಡುವಂತೆ, ಎಂಎಸ್ಐಎಲ್ ಬಾರನ್ನು ಸ್ಥಳಾಂತರ ಮಾಡುವಂತೆ ಮಕ್ಕಳು ಗ್ರಾಮಸಭೆಯಲ್ಲಿ ಮನವಿ ಸಲ್ಲಿಸಿದರು. ಮಕ್ಕಳ ಗ್ರಾಮಸಭೆ ಅಂಗವಾಗಿ ಮಕ್ಕಳ ಸಂತೆ, ಆರೋಗ್ಯ ತಪಾಸಣೆ, ಮಕ್ಕಳ ಹಕ್ಕುಗಳು ಮತ್ತು ಕಾನೂನು ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಬೂದನೂರು ಸರ್ಕಾರಿ ಶಾಲೆಯ ವಿದ್ಯಾರ್ಥಿನಿ ಸ್ಮಿತಾ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಾನಸ, ಉಪಾಧ್ಯಕ್ಷ ಜಯಲಕ್ಷ್ಮಿ, ಸದಸ್ಯರಾದ ಕೆಂಪೇಗೌಡ, ಸೌಭಾಗ್ಯಮ್ಮ, ಸುಮತಿ ಚಿಕ್ಕಸಿದ್ದ, ಪೂರ್ಣಿಮಾ, ಅರುಣ, ಸಿಡಿಪಿಒ ನಾರಾಯಣ, ಪಿಡಿಒ ಸ್ವಾಮಿ, ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾ ಶರತ್ಚಂದ್ರ, ಮುಖಂಡರಾದ ತಿದಿಗೌಡ ಕುಮಾರ ಉಪಸ್ಥಿತರಿದ್ದರು.
ಮುತ್ತತ್ತಿ ವಿದ್ಯಾಗಣಪತಿ ದೇವಸ್ಥಾನದಲ್ಲಿ ಡಿಕೆ ಶಿವಕುಮಾರ್ ಅಭಿಮಾನಿಗಳ ವತಿಯಿಂದ ಮುಂದಿನ ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಆಗಬೇಕು ಎಂದು ಅಭಿಮಾನಿಗಳು ವಿಶೇಷ ಪೂಜೆ ಸಲ್ಲಿಸಿ ಪ್ರಾರ್ಥಿಸಿದರು.
बोलो भारत माता के, DK Shivakumar K, ಮುಂದಿನ ಮುಖ್ಯಮಂತ್ರಿ DK Shivakumar K.
ಯುವ ಮುಖಂಡ ಲಿಂಗಪಟ್ಟಣದ ಗಂಗಾಧರ್ ಮಾತನಾಡಿ, ಸಿದ್ದರಾಮಯ್ಯನವರು ಹಿಂದಿನ ಕಾಲಘಟ್ಟವನ್ನು ನೆನೆದು ಪಕ್ಷದ ಏಳಿಗೆಗಾಗಿ ತಮ್ಮ ತನು ಮನ ಧನವನ್ನು ಮುಡಿಪಾಗಿಟ್ಟು ಶ್ರಮಿಸಿರುವ ಡಿಕೆ ಶಿವಕುಮಾರ್ ಅನ್ನು ಮುಖ್ಯಮಂತ್ರಿ ಮಾಡುವುದರ ಮೂಲಕ ಉಳಿದ ಅಧಿಕಾರ ಅವಧಿಯನ್ನು ಅವರಿಗೆ ಬಿಟ್ಟುಕೊಡಬೇಕು ಹಾಗೂ 5 ವರ್ಷಗಳ ಕಾಲ ರಾಜ್ಯ ಸುತ್ತಿ ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರನ್ನು ವಿಶ್ವಾಸಗಳಿಸಿ ಪಕ್ಷ ಬಲಪಡಿಸಿದ ಪರಿಣಾಮ ಕಾಂಗ್ರೆಸ್ ಪಕ್ಷ ಸಂಪೂರ್ಣ ಬಹುಮತದೊಂದಿಗೆ ರಾಜ್ಯದಲ್ಲಿ 2023ರಲ್ಲಿ ಅಧಿಕಾರಕ್ಕೆ ಬಂತು. ಮುಖ್ಯಮಂತ್ರಿಯಾಗುವ ಅವಕಾಶ ಇದ್ದರೂ ಅರ್ಧ ಅವಧಿಗೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಮಾಡಲಾಗಿದೆ. ಉಳಿದ ಅವಧಿಗೆ ಡಿಕೆ ಶಿವಕುಮಾರ್ ಅವರನ್ನು ಮುಖ್ಯಮಂತ್ರಿ ಮಾಡಬೇಕೆಂದು ಒತ್ತಾಯಿಸಿದರು.
ಈಗ ವಿಘ್ನೇಶ್ವರನ ದೇವಸ್ಥಾನದ ಮುಂದೆ ಈ ವಿಘ್ನೇಶ್ವರನಲ್ಲಿ ಮುಂದಿನ ಮುಖ್ಯಮಂತ್ರಿ ಆಗಲಿ DK Shivakumar ಅಂತ ಏನು ಒಂದು ಪ್ರಾರ್ಥನೆಯನ್ನು ಮಾಡಕ್ಕೆ ಈ ಯಲಗೂರು ಹೋಬಳಿಯ ಎಲ್ಲ ಅಭಿಮಾನಿಗಳು ಇಲ್ಲಿ ಸೇರಿದ್ರ ಉದ್ದೇಶ ಏನಪ್ಪಾ ಅಂದ್ರೆ, ಈ ರಾಜ್ಯದಲ್ಲಿ DK Shivakumar ಅವರು ಮುಂದೆ ಮುಖ್ಯಮಂತ್ರಿ ಆಗಬೇಕು. ಹಿಂದಿನ ಒಂದು ಕಾಲಘಟ್ಟನ ಸಿದ್ದರಾಮಯ್ಯನವರು ನೆನೆಸ್ಕೊಂಡು 1994ರಲ್ಲಿ ಮಂಡ್ಯ ಜಿಲ್ಲೆಯವರೇ ಹೋಗಿ ದೇವೇಗೌಡರು ಮುಖ್ಯಮಂತ್ರಿ ಮಾಡಿದ್ರು. ಅಂತ ಸನ್ನಿವೇಶ ಈ ಜಿಲ್ಲೆಗೆ ಸೃಷ್ಟಿಯಾಗಿರ್ತದೆ ಅನ್ನೋ ಒಂದು ಸಂದರ್ಭ ಇದೆ. ಮುಂದೆ DK Shivakumar ಅವ್ರಿಗೆ ಅನುವು ಮಾಡಿಕೊಟ್ಟು ಸಿದ್ದರಾಮಯ್ಯನವರು ಭಾರಿ ಶ್ರಮವಹಿಸಿ KPCC ಅಧ್ಯಕ್ಷರಾಗಿ ತಮ್ಮ ತನು ಮನೆಯಲ್ಲ ಧಾರೆ ಎರೆದು ಪಕ್ಷವನ್ನ ಕಟ್ಟಿ ಈ ರಾಜ್ಯದಲ್ಲಿ ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ ಬಹಳ ಶ್ರಮವಹಿಸಿದ್ದಾರೆ.
ಯುವ ಮುಖಂಡ ಶಿವಕುಮಾರ್ ಶಿವಪ್ಪ ಮಾತನಾಡಿ, ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರ ಜನಪ್ರಿಯತೆ ನೋಡಿ ಜನರು ಅವರಿಗೆ ಜನಾದೇಶ ನೀಡಿದ್ದಾರೆ ಎಂದು ಸತ್ಯ ಮರೆಮಾಚಲಾಗುತ್ತಿದೆ. ಆದರೆ ವಾಸ್ತವವಾಗಿ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿಯಾಗಬೇಕೆಂದು ಬಯಸಿದ ಮಂಡ್ಯ ಜಿಲ್ಲೆಯ ಮತದಾರರು ಜೆಡಿಎಸ್ ಸೋಲಿಸಿ ಕಾಂಗ್ರೆಸ್ ಬೆಂಬಲಿಸಿದ್ದಾರೆ ಎಂಬುದನ್ನು ಅರಿತುಕೊಳ್ಳಬೇಕು. ಸೋನಿಯಾ ಗಾಂಧಿ ಡಿಕೆ ಶಿವಕುಮಾರ್ ಅನ್ನು ನಂಬಿ ನಿಮ್ಮ ನಾಯಕತ್ವದಲ್ಲಿ ಚುನಾವಣೆಗೆ ಹೋಗಬೇಕೆಂದು ನೀವೇ ಪಕ್ಷ ಕಟ್ಟಲು ಸಮರ್ಥರೆಂದು ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ನೀಡಿದರು ಎಂದು ತಿಳಿಸಿ, ಜಗನ್ಮೋಹನ್ ರೆಡ್ಡಿಯವರಿಗೆ ಮುಖ್ಯಮಂತ್ರಿ ಸ್ಥಾನ ನೀಡದೆ ವಂಚಿಸಿದ ಪರಿಣಾಮ ಆಂಧ್ರಪ್ರದೇಶದಲ್ಲಿ ಪಕ್ಷ ಧೂಳಿಪಟ ಆಗಿದೆ. ಪಕ್ಷ ಅಧಿಕಾರಕ್ಕೆ ತರಲು ಶ್ರಮಿಸಿದ ಡಿಕೆ ಶಿವಕುಮಾರ್ ಅವರನ್ನು ಮುಖ್ಯಮಂತ್ರಿ ಮಾಡದಿದ್ದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲೂ ಇಂತಹದೇ ಕ್ಲಿಷ್ಟ ಪರಿಸ್ಥಿತಿಯನ್ನು ಪಕ್ಷ ಎದುರಿಸಬೇಕಾಗುತ್ತದೆ ಎಂದರು.
2018ರಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ರು. ಇವತ್ತು ಏನಾಗಿದೆ, ಇವತ್ತು ಗೊಂದಲ ನನ್ನ ನಾಯಕತ್ವದಲ್ಲಿ ನಡೀತು, ನನ್ನ ನಾಯಕತ್ವದಲ್ಲಿ ನಡೀತು ಅಂತ ಚುನಾವಣೆ ಅಂತ ಅಂದ್ಬಿಟ್ಟು ಇವತ್ತೆಲ್ಲ ಎಲ್ಲ ಕಡೆ ಚರ್ಚೆ ಆಯ್ತಾ ಇದೆ. 2018ರಲ್ಲಿ ಕಾಂಗ್ರೆಸ್ ಪಕ್ಷ ತನ್ನ ಅಧಿಕಾರನ ಕಳ್ಕೊಂಡ್ಮೇಲೆ ಕಾಂಗ್ರೆಸ್ ಈ ಕರ್ನಾಟಕದಲ್ಲಿ ಎಷ್ಟು ಸಂಕಷ್ಟದಲ್ಲಿತ್ತು ಅಂತ ಗೊತ್ತು. 124 ಸ್ಥಾನದಿಂದ 79 ಸ್ಥಾನಕ್ಕೆ ಬಂದಿತ್ತು. ಅವತ್ತು DK Shivakumar ಅಲ್ಲದೆ ಮತ್ತಾರೂ ಈ ಪಕ್ಷಕ್ಕೆ ಪುನಶ್ಚೇತನಗೊಳಿಸೋಕೆ ಸಾಧ್ಯ ಇರಲಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ಸೋನಿಯಾ ಗಾಂಧಿ ಅವರು DK Shivakumar ಅವರು ನಂಬಿ ನಿಮ್ಮ ನಾಯಕತ್ವದಲ್ಲೇ ಚುನಾವಣೆಗೆ ಹೋಗ್ಬೇಕು, ನೀವೇ ಸಮರ್ಥ ನಾಯಕ ಪಕ್ಷ ಕಟ್ಟಕ್ಕೆ ಅಂತ ಹೇಳಿ DK Shivakumar ಅವ್ರಿಗೆ KPCC ಅಧ್ಯಕ್ಷ ಸ್ಥಾನ ಕೊಟ್ಟರು. 2023ರಲ್ಲಿ DK Shivakumar ಅವ್ರ ನಾಯಕತ್ವದಲ್ಲೇ ಚುನಾವಣೆ ನಡೆದಿದ್ದು. ತಾವು ಹಿಂದೆ ಇವತ್ತು ಹೇಳ್ತಾರೆ ಜನಾದೇಶ ಸಿದ್ದರಾಮಯ್ಯನವ್ರು ಕೊಟ್ಟಿರೋದು ಅಂತ ಅಂದ್ಬಿಟ್ಟಂದ್ರೆ, ತಾವು ನಿಮ್ಗೆ ಮಾಧ್ಯಮದ ಮೂಲಕ ಇವತ್ತು ಈ ಜನಕ್ಕೆ ಒಂದು ಸ್ಪಷ್ಟವಾದಂತ ಒಂದು ಉದಾಹರಣೆ ಕೊಡ್ತೀನಿ. 1994 ದೇವೇಗೌಡರ ನಾಯಕತ್ವದಲ್ಲಿ ಚುನಾವಣೆ, ಬರೀ ಮಂಡ್ಯ ಜಿಲ್ಲೆದಷ್ಟೇ ಉದಾಹರಣೆ ಕೊಡ್ತೀನಿ, ಅದೇ ರಾಜ್ಯಕ್ಕೆ ಉದಾಹರಣೆ ಆಯ್ತದೆ. ಎಲ್ಲಾ ಸ್ಥಾನನೂ ಅವತ್ತು ಜನತಾದಳ ಗೆಲ್ತು. 99ರಲ್ಲಿ ಎಸ್.ಎಂ. ಕೃಷ್ಣ ನಾಯಕತ್ವ, ಎಸ್.ಎಂ. ಕೃಷ್ಣ ಮುಖ್ಯಮಂತ್ರಿ ಆಗಬೇಕು ಅಂತ ಅಂದ್ಬಿಟ್ಟೆ 99ರಲ್ಲಿ ಮಂಡ್ಯದಲ್ಲಿ ಎಲ್ಲ ಸ್ಥಾನನೂ ಕಾಂಗ್ರೆಸ್ ಗೆದ್ದಿದ್ದು.
ಈ ಸಂದರ್ಭದಲ್ಲಿ ಮುಖಂಡರಾದ Ravigowda, Tammannagowda, Suresh, Mariswamy, Gangadhar, Shivappa, Chandan, BT Ravikumar, BH Ramesh, Jagadish, Manju, Krishna, Shivaswamy, Manu, Nikhil, HS Krishna ಸೇರಿದಂತೆ ಹಲವರು ಭಾಗವಹಿಸಿದ್ದರು.
ಕರ್ನಾಟಕ ರಾಜ್ಯ ಹಾಗೂ ಮಂಡ್ಯ ಜಿಲ್ಲಾ ಎಮೇಚೂರ್ ಕಬಡ್ಡಿ ಅಸೋಸಿಯೇಷನ್ ಆಶ್ರಯದಲ್ಲಿ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಹಕಾರದೊಂದಿಗೆ ಡಿಸೆಂಬರ್ 11, 12, 13 ಮತ್ತು 14ರವರೆಗೆ ಮಂಡ್ಯ ತಾಲೂಕಿನ ವಿಸಿ ಫಾರ್ಮ್ ಕೃಷಿ ವಿಶ್ವವಿದ್ಯಾಲಯ ಕ್ರೀಡಾಂಗಣದಲ್ಲಿ ರಾಜ್ಯಮಟ್ಟದ ಜೂನಿಯರ್ 20 ವರ್ಷ ವಯೋಮಿತಿ ಬಾಲಕ ಮತ್ತು ಬಾಲಕಿಯರ kabaddi championship KS Puttannaiah cup 2025 kabaddi ಪಂದ್ಯಾವಳಿ ನಡೆಯಲಿದೆ ಎಂದು ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ತಿಳಿಸಿದರು. ಮಂಡ್ಯದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಈ ಪಂದ್ಯಾವಳಿಗೆ ರಾಜ್ಯದ ಎಲ್ಲಾ 31 ಜಿಲ್ಲೆಗಳಿಂದ ಬಾಲಕ ಮತ್ತು ಬಾಲಕಿಯರ ಸುಮಾರು 62 ತಂಡಗಳು ಆಗಮಿಸಲಿದ್ದು, 1000 ಕ್ರೀಡಾಪಟುಗಳು, 50 ತಾಂತ್ರಿಕ ಅಧಿಕಾರಿಗಳು, ಪಂದ್ಯಾವಳಿಯ ಆಯೋಜಕರನ್ನೊಳಗೊಂಡು ಸರಿ ಸುಮಾರು 1300 ಜನರಿಗೆ ವಸತಿ, ಊಟೋಪಚಾರ, ಕ್ರೀಡಾ ಸಮವಸ್ತ್ರ, ಅಂಕಣ, ಬಹುಮಾನ, ಸಾರಿಗೆ ಹಾಗೂ ಇತರೆ ಮೂಲಭೂತ ಸೌಲಭ್ಯ ವ್ಯವಸ್ಥೆಗಳನ್ನು ಮಾಡಲಾಗುವುದು ಎಂದರು. 4 ಕಬಡ್ಡಿ ಅಂಕಣದೊಂದಿಗೆ ಗಣ್ಯರ ವೇದಿಕೆ ಹಾಗೂ 5000 ಜನರು ಕುಳಿತು ಪಂದ್ಯಾವಳಿ ವೀಕ್ಷಣೆ ಮಾಡಲು ಉತ್ತಮ ಗ್ಯಾಲರಿ ವ್ಯವಸ್ಥೆ ಸೇರಿದಂತೆ ಹೆಚ್ಚಿನ ಜನರು ವೀಕ್ಷಣೆಗೆ ಪ್ರತ್ಯೇಕ ಎಲ್ಇಡಿ ಪರದೆಯ ವ್ಯವಸ್ಥೆ ಮಾಡಲಾಗುತ್ತಿದೆ. ಈ ಪಂದ್ಯಾವಳಿಯಲ್ಲಿ ರಾಷ್ಟ್ರೀಯ ಕಬಡ್ಡಿ ಪಂದ್ಯಾವಳಿಗೆ ಭಾಗವಹಿಸುವ ಕರ್ನಾಟಕ ಬಾಲಕ ಬಾಲಕಿಯರ ಕಬಡ್ಡಿ ತಂಡವನ್ನು ಆಯ್ಕೆ ಮಾಡಲಾಗುತ್ತದೆ. ಈ ಮೇಲ್ಕಂಡ ಎಲ್ಲಾ ವ್ಯವಸ್ಥೆಗಳನ್ನು ಸಮರ್ಪಕವಾಗಿ ನಿರ್ವಹಿಸಲು ಸಮರ್ಥ 200ಕ್ಕಿಂತಲೂ ಹೆಚ್ಚಿನ ನುರಿತ ಸ್ವಯಂಸೇವಕರು ಹಾಗೂ ಸಿಬ್ಬಂದಿಗಳ ತಂಡ ಭಾಗವಹಿಸಲಿದೆ ಎಂದರು.
ಡಿಸೆಂಬರ್ 11, 12, 13, 14 ರಾಜ್ಯ ಮಟ್ಟದ ಜೂನಿಯರ್ ಬಾಲಕ ಮತ್ತು ಬಾಲಕಿಯರ ಕಬಡ್ಡಿ ಚಾಂಪಿಯನ್ಶಿಪ್, ಇದನ್ನು ಪುಟ್ಟಣ್ಣಯ್ಯ ಕಪ್ ಅಂತ ನಾವು ಆಯೋಜನೆ ಮಾಡ್ತಾಯಿದ್ದೀವಿ VC ಫಾರ್ಮಲ್ಲಿ. ಇದಕ್ಕೆ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಪಂದ್ಯಗಳು, ತಂಡಗಳು ಬರ್ತಾ ಇರೋಂಥದ್ದು. 31 ತಂಡಗಳು ಮಹಿಳೆಯರ ತಂಡಗಳು, 31 ತಂಡಗಳು ಬಾಲಕ ಬಾಲಕಿಯರು ತಂಡಗಳು ಬರ್ತಾ ಇರೋಂಥದ್ದು. ಒಟ್ಟು ಕ್ರೀಡಾಪಟುಗಳೇ 1000 ಜನ ಬರ್ತಿರೋಂಥದ್ದು ಈ ಒಂದು ಪಂದ್ಯಾವಳಿಯಲ್ಲಿ ಭಾಗವಹಿಸೋಕ್ಕೋಸ್ಕರ. ಅದ್ರ ಜೊತೆಗೆ ಇನ್ನು ತೀರ್ಪುಗಾರರು ಮತ್ತು ಅಸೋಸಿಯೇಷನ್ ಕಡೆಯಿಂದ ಬರೋಂಥವ್ರು ಇವರೆಲ್ಲ ಸೇರಿ ಸುಮಾರು 1300 ಜನ ಅಷ್ಟು ಬರ್ತಾ ಇರೋಂಥದ್ದು. VC ಫಾರ್ಮಲ್ಲಿ ಅದೇ ಡಿಸೆಂಬರ್ 10, ಡಿಸೆಂಬರ್ 11, 12, 13, 14ನೇ ತಾರೀಕಲ್ಲಿ ನಡೀತಾ ಇದೆ ಇದು. ಇಲ್ಲಿ ಏನು ಪಂದ್ಯಾವಳಿಯಲ್ಲಿ ಭಾಗವಹಿಸ್ತಾರೆ, ಇಲ್ಲಿ ಮುಂಚೆನೇ ಹೇಳ್ದಂಗೆ ಅಲ್ಲಿ ಸೆಲೆಕ್ಷನ್ನೂ ಇಲ್ಲೇ ಆಯ್ತಾ ಇದೆ. ಇನ್ನು ಸ್ಟೇಟ್ಗೆ ಕರ್ನಾಟಕ ರಾಜ್ಯದ ಬಾಲಕ ಬಾಲಕಿಯರ ತಂಡಕ್ಕೆ ಸೆಲೆಕ್ಷನ್ ಕೂಡ ಈ ಒಂದು ಪಂದ್ಯಾವಳಿಯಲ್ಲಿ ನಡೆಯುತ್ತೆ. ಅದಕ್ಕೆ ಎಲ್ಲ ಅಸೋಸಿಯೇಷನ್ ಅವರು ಬರ್ತಿದ್ದಾರೆ, ಚೆಸ್ ಅಸೋಸಿಯೇಷನ್ ಅವರು. ಆಮೇಲೆ ಇಲ್ಲಿ ಗ್ಯಾಲರಿನ ಸುಮಾರು ಒಂದು 5,000 ಜನಕ್ಕೆ ಕೂತ್ಕೊಳ್ಳೋಷ್ಟು ದೊಡ್ಡ ಮಟ್ಟದಲ್ಲಿ ನಾವು ಗ್ಯಾಲರಿಯನ್ನು ಹಾಕಿಸಿ ಈ ಪಂದ್ಯಾವಳಿಯನ್ನು ಮಾಡ್ತಾಯಿದ್ದೀವಿ. ಇನ್ನೂ ಹೆಚ್ಚಿನ ವಿವರನ ಮುಂದೆ ಕೊಡ್ತಾರೆ. ಕೇಳಿದ್ರಿ, ಅದನ್ನು ನಮ್ಮ ಮನಸ್ಸಲ್ಲಿರೋದು ಅಷ್ಟೇ. ಸೆಷನ್ ಇರೋದ್ರಿಂದ ಸೆಷನ್ 11ನೇ ತಾರೀಕು 12ನೇ ತಾರೀಕಿಂದ ಅದಕ್ಕೆ ಕ್ರೀಡಾಪಟುಗಳನ್ನು ಇನ್ವೈಟ್ ಮಾಡಬೇಕಂತ ಈಗ ಪಟ್ಟಿಗಳನ್ನು ಮಾಡ್ಕೊಂಡಿದ್ದೀವಿ. ಅವ್ರನ್ನೆಲ್ಲ ಸಂಪರ್ಕ ಮಾಡೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀವಿ. ಕ್ರೀಡಾಪಟುಗಳ ಕೈಲೇ ನಾವು ಇನಾಗ್ರೇಟ್ ಮಾಡಬೇಕಂತ ಅಂದ್ಕೊಂಡಿದ್ದೀವಿ.
ಈ ಸಂದರ್ಭದಲ್ಲಿ ತೀರ್ಪುದಾರ ಪ್ರಸಾದ್, ಮಂಡ್ಯ ಜಿಲ್ಲಾ ಅಮೇಚೂರ್ ಕಬಡ್ಡಿ ಅಸೋಸಿಯೇಷನ್ ಜಿಲ್ಲಾಧ್ಯಕ್ಷ ಜಿಸಿ ವಿಜಯಕುಮಾರ್, ಪ್ರಧಾನ ಕಾರ್ಯದರ್ಶಿ ಶಂಕರ್, ಮುಖಂಡರಾದ ಹರ್ಷ, ರಾಮು, ಪುಟ್ಟಸ್ವಾಮಿ, ಕೀರ್ತಿ ಉಪಸ್ಥಿತರಿದ್ದರು.
ವಿದ್ಯಾರ್ಥಿ ನಿಲಯಗಳು ಕೇವಲ ಇಟ್ಟಿಗೆ ಸಿಮೆಂಟ್ನಿಂದ ನಿರ್ಮಿಸಿರುವ ಕಟ್ಟಡಗಳಲ್ಲ, ವಿದ್ಯಾರ್ಥಿ ನಿಲಯಗಳು ಜ್ಞಾನದೇವಿಗೆ ಹಚ್ಚುವ ದೇಗುಲ ಎಂದು ಜಿಲ್ಲಾಧಿಕಾರಿ ಡಾ ಕುಮಾರ್ ಅವರು ಹೇಳಿದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಹಿಂದುಳಿದ ವರ್ಗಗಳ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ಜಿಲ್ಲಾ ಪಂಚಾಯತ್ ಎದುರಿನ ಡಿ ದೇವರಾಜು ಅರಸು ಜ್ಞಾನಕೇಂದ್ರದಲ್ಲಿ ಆಯೋಜಿಸಲಾಗಿದ್ದ ಅರಸು ಜ್ಞಾನಕೇಂದ್ರದ ಉದ್ಘಾಟನೆ ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮಾಹಿತಿ ಮತ್ತು ಕಾರ್ಯಾಗಾರ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ನಾನು ಸಹ ನನ್ನ ವಿದ್ಯಾರ್ಥಿ ದಿನಗಳಲ್ಲಿ ಮನೆಗಿಂತ ಹೆಚ್ಚು ಹಾಸ್ಟೆಲ್ನಲ್ಲಿ ವಿದ್ಯಾಭ್ಯಾಸ ಮಾಡಿದ್ದೇನೆ. ವಿದ್ಯಾರ್ಥಿ ನಿಲಯಗಳು ವಿದ್ಯಾರ್ಥಿಗಳಿಗೆ ಅನ್ನ, ಆಶ್ರಯ, ಅಕ್ಷರವನ್ನು ನೀಡುತ್ತದೆ. ವಿದ್ಯಾರ್ಥಿ ನಿಲಯಗಳನ್ನು ಸಮರ್ಪಕವಾಗಿ ಸದುಪಯೋಗಪಡಿಸಿಕೊಂಡು ಉನ್ನತ ಸ್ಥಾನ ಅಲಂಕರಿಸಬೇಕು. ವಿದ್ಯಾರ್ಥಿ ನಿಲಯಗಳು ಯಾವುದೇ ದೇವಸ್ಥಾನಕ್ಕಿಂತ ಕಮ್ಮಿ ಇಲ್ಲ ಎಂದು ತಿಳಿಸಿದರು. ಸಭೆಯಲ್ಲೂ ಜಿಲ್ಲಾ ಪೊಲೀಸ್ ಅಧೀಕ್ಷಕ ಮಲ್ಲಿಕಾರ್ಜುನ ಬಾಲದಂಡಿ, ಉಪವಿಭಾಗಾಧಿಕಾರಿ ಶಿವಮೂರ್ತಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಉಪನಿರ್ದೇಶಕಿ ಮಂಜುಳಾ, ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷ ಸುರೇಶ್, ಡಿ ದೇವರಾಜ್ ಅರಸ್, ಹಿಂದುಳಿದ ವರ್ಗಗಳ ವೇದಿಕೆ ಅಧ್ಯಕ್ಷ ಎಲ್ ಸಂದೇಶ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.